28 ರಿಪೋರ್ಟ್ಸ್ ಆದವು.
Hi, hello, good morning. ಇವತ್ತು 86ನೇ ದಿನದ vlog. ಸೊ ವಾರ ಎಲ್ಲ ಬರೀ ಹಾಸ್ಪಿಟ್ಲು ತಿರ್ಗೋದೇ ಆಗೈತೆ ಇವಾಗ ಕತೆ. ಕಾಲು ಸ್ಕ್ಯಾನಿಂಗ್ ಹೇಳಿದ್ರಲ್ಲ, ಅದಕ್ಕೆ ಹೊರಟಿದ್ದೀನಿ. ಸೊ ಮುಂದೇನಾಗುತ್ತೆ ವೀಡಿಯೋ ನೋಡಿ. ಕಳೆದ ವೀಡಿಯೋದಲ್ಲಿ ನಾನು ಕಾಲೂತ ಬಂದಿದೆ ಮತ್ತು ಗಾಯ ವಾಸಿ ಆಗ್ತಿಲ್ಲ ಅಂತೇಳಿ ಹಾಕಿದ್ನಲ್ಲ, ಆ ವೀಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದರು, ಶುಗರ್ ಟೆಸ್ಟ್ ಮಾಡಿಸಿ ಹಂಗೆ ಹಿಂಗೆ ಅಂತೆಲ್ಲ. ಬಟ್ ಶುಗರ್ ಏನೂ ಇಲ್ಲ, ಟೆಸ್ಟೆಲ್ಲ ಮಾಡಿಸಿ ಎಲ್ಲ ನೋಡಿದೆ, ಬಟ್ ನಾರ್ಮಲ್ಲೇ ಇದೆ. ಯಾಕೆ ಗಾಯ ವಾಸಿ ಆಗ್ತಿಲ್ಲ ಅಂದರೆ ಅದು ಸ್ಪರ್ಶ ಇಲ್ವಲ್ಲ, ಸೊ ಅಲ್ಲಿ ರಕ್ತ ಸಂಚಲನ ಆಗ್ತಾಯಿಲ್ಲ. ಆಮೇಲೆ ಇವಾಗ ಗಾಯ ಆಗಿರೋರಿಗೆ ಏನು ಅಂದರೆ ಸೆನ್ಸೇಷನ್ ಇರೋರಿಗೆ ಮುಟ್ಟಿದ್ರೆ ಅಲ್ಲಿ ಕಡ್ತ ಆಗ್ತಿದೆಯಾ, ಗಾಯ ವಾಸಿ ಆಗ್ತಿದೆಯಾ, ಏನಾಗ್ತಿದೆ ಅಂತ ಬೇಗ ಡ್ರೈ ಆಗಿಬಿಡುತ್ತೆ ಅವ್ರಿಗೆಲ್ಲ. ಬಟ್ ನಮಗೆ ಸ್ಪರ್ಶ ಇಲ್ಲದೆ ಇರೋ ಕಾರಣ ಏನಾಗುತ್ತೆ, ಆ ಗಾಯ ಬೇಗ ವಾಸಿ ಆಗಲ್ಲ. ಶುಗರ್ ಇರೋರಿಗಿಂತ ಲೇಟಾಗಿ ಆಗುತ್ತೆ ನಮಗೆ ವಾಸಿ. ಸೊ ಅದು ಒಂದು ಕಾರಣ ಆಗಿರ್ಬೋದು. ಈ ಗಾಯ ಸ್ಟಾರ್ಟ್ ಆಗಿದ್ದು 9 ತಿಂಗಳಿಗೆ ಹಿಂದೆ, ಬಟ್ ಇಲ್ಲಿವರೆಗೂ ವಾಸಿ ಆಗಿಲ್ಲ. ಇದಕ್ಕಂತೂ ಹೊಸಿ ಖರ್ಚಾಗಿಲ್ಲ. ಬಟ್ ಎಷ್ಟೇ ಖರ್ಚಾದರೂ ವಾಸಿ ಮಾಡ್ಕೊಳಕ್ಕಾಗ್ತಿಲ್ವಲ್ಲ ಅನ್ನೋದೊಂದು ಫೀಲ್ ಆಗುತ್ತೆ ನನಗೆ ಒಂದೊಂದು ಸಾರಿ, ಯಾಕೆ ವಾಸಿ ಆಗ್ತಿಲ್ಲ ಇದು ಅಂತ. ಸೊ ಅದು ಇದು ಏನು ಅಂತ ಐಟಮ್ಗಳು, ಹೊರಗಡೆ ಐಟಮ್ಸು ಅವೆಲ್ಲ ನಾನು ತಿನ್ನೋದೇ ಇಲ್ಲ. ಬಟ್ ಅದು ಯಾಕೆ ವಾಸಿ ಆಗ್ತಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ, ಡಾಕ್ಟ್ರಿಗೂ ಅರ್ಥ ಆಗ್ತಿಲ್ಲ. ಏನೇನೋ ಚೆಕಪ್ ಮಾಡೋಕೆ ಕೊಟ್ಟಿದ್ದಾರೆ, ಏನೇನೋ ಒಂದಷ್ಟು ಖರ್ಚುಗಳು ಮಾಡಿಸಿದ್ರು, ಏನು ಮಾಡಿಸಿದ್ರು ನೋಡಿದ್ರೆ ಅದು ಎಲ್ಲದರಲ್ಲೂ ನೆಗೆಟಿವ್ ಬಂದಿದೆ. ಸೊ ಈ ರಿಪೋರ್ಟ್ಸ್ ಎಲ್ಲ ನೋಡ್ಬಿಟ್ಟು ನನಗೆ ತಲೆಗೆಡ್ತು, ಮತ್ತು ಏನಕ್ಕೆ ಮಾಡ್ತಾಯಿದ್ದೀನಿ ನಾನು ಇದನ್ನೆಲ್ಲ ಅಂತ ಅನ್ನಿಸ್ತು. ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗಬೇಕು, ತೋರಿಸ್ಬೇಕು, ಟ್ಯಾಬ್ಲೆಟ್ಸ್ ತಗೋಬೇಕು, ಇದೇ ಆಯಿತು ಕತೆ ಎಲ್ಲ. ಇಲ್ಲಿ ಇಂದಿರಾ ಕ್ಯಾಂಟೀನ್ ಊಟ ಕೊಡ್ತಾಯಿದ್ರು. ಸೊ ನಾಷ್ಟ ಬಂದು 5 ರೂಪಾಯಿ ಇರುತ್ತೆ, ಊಟ 10 ರೂಪಾಯಿ ಇರುತ್ತೆ. ಅನ್ನ ಸಾಂಬಾರು ಕೊಟ್ಟಿದ್ರು ಮಧ್ಯಾಹ್ನ ಟೈಮ್ಗೆ. ತುಂಬ ಜನ ಹೊರಗಡೆ ಊಟ ಮಾಡೋ ಪರಿಸ್ಥಿತಿ ಬಂದಾಗ ಹಣ ಕೊಟ್ಟು ಊಟ ಮಾಡೋಕ್ಕಾಗಲ್ಲ ಕೆಲವೊಬ್ರಿಗೆ. ಸೊ ಅವ್ರಿಗೆ ತುಂಬ ಉಪಯೋಗ ಇದೆ ಇದು. ಮತ್ತು ಇವಾಗ KC general ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ. ನಿನ್ನೆ ಎಲ್ಲ ಇದೇ ಹಾಸ್ಪಿಟ್ಲಲ್ಲಿ ಕತೆ ಆಯಿತು. ಮತ್ತು ಬೆಳಗ್ಗೆನೇ ಇವಾಗ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಕಾಲಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅಲ್ಲಿ ನೋಡಿದ್ರೆ ಏನೇನೂ ಸರಿಯಾಗಿ ಇನ್ಫಾರ್ಮೇಷನ್ ಕೊಡಲ್ಲ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತಲೂ ಹೇಳಲ್ಲ. ಕೆಲವೊಂದು ಸಾರಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಕತೆನೇ ಇಷ್ಟು ಅಂತ ಅನಿಸ್ಬಿಡುತ್ತೆ. ಒಂದು ತಿಂಗಳು ಕೆಲಸ ಮಾಡಿ ದುಡಿತಾ ಇದ್ದರೆ ಇನ್ನೊಂದು ತಿಂಗಳು ಬರೀ ಹಾಸ್ಪಿಟ್ಲಲ್ಲೇ ಜೀವನ ಕಳೆಯಂಗೆ ಆಗೈತೆ ನಂದು. ಇನ್ನೊಂದು ತಿಂಗಳು ಅನ್ನೋದಕ್ಕಿಂತ 2 ತಿಂಗಳು ಅಲ್ಲೇ ಇರೋ ಪರಿಸ್ಥಿತಿ ಬಂದ್ಬಿಡುತ್ತೆ ಒಂದೊಂದು ಸಾರಿ ನೋಡಿ. ಬರೀ ಹಾಸ್ಪಿಟ್ಲಾಯಿತು ನಾನಾಯಿತು ಅನ್ನಂಗೆ ಆಗಿದೆ. ನೋಡಿದ್ರೆ ನಾನು ವರ್ಕು ಮಾಡೋಕ್ಕಾಗ್ತಿಲ್ಲ, ಮನೇಲೂ ಮಾಡ್ಕೊಂಡು ತಿನ್ನೋಕ್ಕೂ ಆಗ್ತಿಲ್ಲ, ಹೊರಗಡೆ ಹೋಗಿ ನನ್ನ ಕಾಲು ಹುಷಾರು ಮಾಡ್ಕೋತಾ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ಸೊ ಇದು ಮೊದಲೇ ಆಗಿರೋ ಗಾಯ, ತಿರುಪತಿಗೆ ಹೋಗಿ ಆಗಿರೋದಲ್ಲ. ಇದು ಇನ್ಫೆಕ್ಷನ್ ಆಗಿದೆ. ಯಾಕಂದರೆ ಅದು ಕೋಲ್ಡ್ ವೆದರ್ ಇದ್ದಾಗ ಹಂಗೆ ಆಗುತ್ತೆ, ಗಾಯಗಳು ವಾಸಿ ಆಗಲ್ಲ ಬೇಗ. ನಿನ್ನೆ ಕೂಡ 2 ಕಡೆನೂ ಚುಚ್ಚಿ ಬ್ಲಡ್ ತೆಗೆದಿದ್ರು, ಇವತ್ತು ಕೂಡ 2 ಕೈಗೂ ಚುಚ್ಚಿ ಬ್ಲಡ್ ತೆಕ್ಕೊಂಡ್ರು. ಸೊ ಈ ಬ್ಲಡ್ ತೆಕ್ಕೊಂಡಿದ್ದಕ್ಕೆ ತಲೆ ಸುತ್ತ ಬಂದು ಸುಸ್ತಾಗ್ಬಿಟ್ಟಿದ್ದೀನಿ ಫುಲ್ಲು ನಾನಲ್ಲಿ. ಯಾಕಂದರೆ ನಡುವೆ ಎಲ್ಲ ಫುಲ್ಲು ಊಟನೇ ಮಾಡಿಲ್ಲ ಸರಿಯಾಗಿ ನಾನು. ಇಲ್ಲಿ ಒಬ್ಬರು ಸಿಸ್ಟ್ರು ನಂಗೆ ದೇವ್ರ ಥರ ಸಿಕ್ಕಿದ್ರು ರೋಡಲ್ಲಿ ಹೋಗ್ಬೇಕಾದ್ರೆ. ಸೊ ಅವ್ರನ್ನ ಕೇಳಿದಾಗ ಅವರು ಎಲ್ಪ್ ಮಾಡಿದರು ನನಗೆ. ಇಲ್ಲಿ ಕ್ಯಾಶ್ ಇದ್ದರೆ ಮಾತ್ರ ಕಟ್ಟಿಸ್ಕೊಳ್ಳೋದಂತೆ ಸ್ಕ್ಯಾನಿಂಗಿಗೆಲ್ಲ.
ಸೊ ಅದಕ್ಕೆ ಏನು ಮಾಡಿದರು ಅವರು, 1100ನ ಕ್ಯಾಶ್ ಮಾಡಿಸ್ಕೊಬಂದು ನನಗೋಸ್ಕರ ಅಂತ ಕೊಟ್ಟರು. ತುಂಬ ಸುಸ್ತಾಗಿ ಕೂತಿದ್ದೀನಿ ನೋಡಿ, ಮುಖ ನೋಡಿದ್ರೆ ಒಂಥರ ನನಗೆ ವೀಡಿಯೋ ಎತ್ತಕ್ಕೆ ಆಗಿಲ್ಲ ನಂಗೆ ಮೇಲಕ್ಕೆ. ಸುಮ್ಮನೆ ನೋಡ್ತಾ ಇದ್ದೀನಿ, ಬಟ್ ತಲೆ ಸುತ್ತುತ್ತಾ ಇದೆ.
28 ರಿಪೋರ್ಟ್ಸ್ ಆದವು.
ಅದು ಒಂದೊಂದು ಬ್ಲಡ್ ರಿಪೋರ್ಟ್ ಇರಲಿಲ್ಲ. ಒಂದೇ ಕಡೆ ಬ್ಲಡ್ ತಗೊಂಡ್ರೆ ಮೂರು ಕಡೆ ಟೆಸ್ಟಿಗೆ ಕೊಡ್ಬೋದು ತಾನೇ. ಒಂದೊಂದು ಕಡೆ ಒಂದೊಂದು ತಾವು ಒಂದೊಂದು ಸಿರಿಂಜ್ ಹಾಕೊಂಡು ಎಳ್ಕೊತಾ ಇರ್ತಾರೆ. ಯಪ್ಪ, ನಮ್ಮಂಥವ್ರು ಹೋಗ್ಬಿಟ್ರೆ ಎಲ್ಲರೂ ತಲೆ ಸುತ್ತ ಬಂದು ಬಿದ್ದೋದ್ರೆ ಏನು ಗತಿ.
ಹಾಸ್ಪಿಟ್ಲಿಂದ ಬಂದೆ, ಮತ್ತು ಮೆಡಿಕಲ್ ಶಾಪ್ ಹತ್ರನೇ ಇದನ್ನು ತಗೊಂಡು ಅವ್ರ ಕೈಲಿ ಹಾಕಿಸ್ಕೊಂಡು ಬಂದಿದ್ದೀನಿ ಬ್ಯಾಂಡೇಜು. ಊತ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಆಸ್ಪತ್ರೆಯಲ್ಲಿ ಏನೆಲ್ಲ ನಡೀತು ಅನ್ನೋದು ಹೇಳ್ತೀನಿ ಇವಾಗ. ಈಗ ನೋಡಿ, ಈ ಕಾಲು ಈ ಕಾಲ್ಗೂ ಎಷ್ಟು ಡಿಫ್ರೆನ್ಸ್ ಐತೆ ಅಂತ. ಈ ಎಮ್ಮೆ ಕಾಲಿದ್ದಂಗೆ ಐತೆ ಎರಡನೇ ಕಾಲು ಇದು.